Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜೆಕರ್ಯ 9ನೇ ಅಧ್ಯಾಯ 12ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮಗೆ ಕರ್ತನು ಏನ್ ಮಾಡುವವರಾಗಿದ್ದಾರೆ? ಎರಡರಷ್ಟು ಸುಖವನ್ನು ದಯಪಾಲಿಸ್ತಾನೆ ಎಂದು ಹೇಳುವವರಾಗಿದ್ದಾರೆ. ಕರ್ತನು ಈ ಒಂದು ವಾಗ್ದಾನದ ಮೂಲಕ ನಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಯೋಬನ ಜೀವಿತದಲ್ಲಿ ನೋಡುವಾಗ ಅವನಿಗಿದ್ದಂಥ ಆಸ್ತಿ ಪಾಸ್ತಿ ಮಕ್ಕಳು ಎಲ್ಲವೂ ಕಳೆದು ಹೋಯಿತು, ಅದು ನಷ್ಟಪಟ್ಟು ಹೋಯಿತು. ಆದರೆ ಅವನ ಜೀವಿತದಲ್ಲಿ ಅಂತ್ಯಸ್ಥಿತಿಯನ್ನು ನೋಡುವಾಗ ಕರ್ತನು ಅವನ ಜೀವಿತವನ್ನು ಎರಡರಷ್ಟಾಗಿ ದಯಪಾಲಿಸಿದರು. ಪ್ರೀತಿಯುಳ್ಳ ದೇವಜನರೇ, ಅವನ ಸುಖವನ್ನು ಕರ್ತನು ಎರಡರಷ್ಟಾಗಿ ದಯಪಾಲಿಸಿದರು. ಅದೇ ರೀತಿಯಾಗಿ ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ಕರ್ತನು ಏನ್ ಮಾಡುವವರಾಗಿದ್ದಾರೆ? ಎರಡರಷ್ಟು ಸುಖವನ್ನು ಕೊಂಡು ಬರುವವರಾಗಿದ್ದಾರೆ. ಇವತ್ತು ಅನೇಕ ಒಂದು ಆಶೀರ್ವಾದಗಳನ್ನು ನಮ್ಮ ಜೀವಿತಗಳಲ್ಲಿ ನಾವೇನ್ ಮಾಡಿರ್ತೇವೆ? ಕಳೆದುಕೊಂಡಿರ್ತೇವೆ. ಅನೇಕ ಒಂದು ಆಸ್ತಿ ಮನೆಗಳನ್ನಾಗಿರ್ಬೋದು, ಅದನ್ನೆಲ್ಲವನ್ನ ನಾವೇನ್ ಮಾಡಿರ್ತೇವೆ? ಕಳೆದುಕೊಂಡಿರ್ತೇವೆ. ಆ ಒಂದು ವೇದನೆ, ಆ ಒಂದು ದುಃಖ ನಮ್ಮ ಜೀವಿತದಲ್ಲಿ ಕಾಡ್ತಾ ಇರುತ್ತೆ. ಆದ್ರೆ ಕರ್ತನು ಇಲ್ಲಿ ಹೇಳ್ತಾ ಇದ್ದಾನೆ, ಪ್ರೀತಿಯುಳ್ಳ ಮಗನೇ ಮಗಳೇ, ನೀನ್ ಏನ್ ಮಾಡ್ಬೇಡ, ಭಯಪಡ್ಬೇಡ, ನಾನು ನಿನ್ನ ಜೀವಿತದಲ್ಲಿ ಎರಡರಷ್ಟು ಸುಖವನ್ನ ಕೊಂಡು ಬರ್ತೇನೆ, ಎರಡರಷ್ಟು ಅಭಿವೃದ್ಧಿಯನ್ನು ಕೊಂಡು ಬರ್ತೇನೆ ಎಂದು ಕರ್ತನು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ಕರ್ತನು ಯೋಬನ ಜೀವಿತದಲ್ಲಿ ಎರಡರಷ್ಟು ಅಭಿವೃದ್ಧಿಯಾದ ಕಾರ್ಯವನ್ನು ಕೊಂಡು ಬಂದರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಎರಡರಷ್ಟಾದ ಕಾರ್ಯವನ್ನು ಕೊಂಡು ಬರುವತನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಮುಟ್ರಿ, ಅವರ ಜೀವಿತಗಳಲ್ಲಿ ಕರ್ತನೆ ನೀನು ಕ್ರಿಯೆ ಮಾಡಿ ಎರಡರಷ್ಟು ಬಹುಮಾನಗಳನ್ನ, ಎರಡರಷ್ಟು ಸುಖವನ್ನು ದಯಪಾಲಿಸು ಕರ್ತನೆ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.